ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಇವತ್ತಿನ ವಿಡಿಯೋ ಅಂತೂ ಬಿಗ್ ಅಪ್ಡೇಟು, ಅದ್ರೊಳಗಂತೂ ಇದು ಅಂತೂ Asia Cup update. So Asia Cup update ಏನು ಅಥವಾ ಬಿಗ್ ಅಪ್ಡೇಟ್ ಏನು ಅಂತ ತಿಳ್ಕೊಳಕ್ ವಿಡಿಯೋನ ಕೊನೆವರೆಗೂ ನೋಡ್ರಿ. ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಮರಿಬೇಡ್ರಿ, ಪಟಕನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಇದು ಎದಕ್ಕೆ ನಾ ಬಿಗ್ ಅಪ್ಡೇಟ್ ಏನಂದ್ರೆ, ಇದು ನಡೆಯಲ್ಲ ಅನ್ಕೊಂಡಿದ್ದ ಒಂದು ಇವೆಂಟ. ಸೊ ನಡೆಯಲ್ಲ ನಡೆಯ ಮುಂದೆ ನಡಿಬಾರ್ದು ಅಂತ ಹೇಳಿಕೆ ಕೊಟ್ಟಿದ್ದು ಒಂದು ಮ್ಯಾಚು ಮತ್ತೊಂದು ನಡೀಲತ್ತೈತಿ. ಅದು ಯಾವ್ದಪ್ಪ ಅಂದ್ರೆ ಬೇರೆ ಯಾವ್ದಲ್ಲ, ಇಟ್ಟು ಪೀಠಿಕೆ ಹಾಕೋ ಅವಶ್ಯಕತೆ ಇಲ್ಲ, ನಿಮ್ಗೆ ಗೊತ್ತಾಗಿರ್ತೈತಿ. ಅದು ಯಾವ್ದಪ್ಪ ಅಂದ್ರೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ. ಸೊ ಮೊದ್ಲೇನು ಮೊನ್ನೆ ಅವತ್ತು ಆಪರೇಷನ್ ಸಿಂಧೂರು ಮತ್ತೇನು ಇಂಡಿಯಾ ಪಾಕ್ ವಾರ ಆತಲ್ಲ ಮೊನ್ನೆ, ಆ ಟೈಮ್ನಾಗ ಏನು ಹೇಳಿದ್ರು ಅಂದ್ರೆ, ನಾವು ಯಾವ ಮ್ಯಾಚ್ ಒಳಗೂ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಆಡ್ಸಂಗಿಲ್ಲ ಅಂದ್ರು, ಓಕೆ ಆಡ್ಸಂಗಿಲ್ಲ ಅಂದ್ರೆ, ಈಗ ಮೊನ್ನೆ ಲೆಜೆಂಡ್ಸ್ ಲೀಗ್ ಒಳಗೆ ಹೇಳಿದ್ದಕ್ಕೆ ಸ್ಟಿಕಾನ್ ಆಗಿ ಆಡ್ಸಂಗಿಲ್ಲ ಅಂತಂದ್ರೆ, ಈಗ ಏನು ಟ್ವಿಸ್ಟ್ ಬರ್ಲತ್ತಂದ್ರೆ, ಈಗ ಬರ್ತಾ ಇರೋ ಅಪ್ಡೇಟ್ ಪ್ರಕಾರ ಸೆಪ್ಟೆಂಬರ್ ಒಂಬತ್ತರಿಂದ ಸೆಪ್ಟೆಂಬರ್ ಇಪ್ಪತ್ತೆಂಟರ ತನಕ ಏಷ್ಯಾ ಕಪ್ ಚಾಲೂ, ಏಷ್ಯಾ ಕಪ್ ನಡೆಯೋದಾವತ್ತ. ಈ ಏಷ್ಯಾ ಕಪ್ನಾಗ ನಮ್ಮ ಇಂಡಿಯಾ ಟೀಮು ಸೆಪ್ಟೆಂಬರ್ ಹದಿನಾಲ್ಕು ರವಿವಾರ ದಿವಸ ಪಾಕಿಸ್ತಾನದವ್ರ ಮೇಲೆ ಮ್ಯಾಚ್ ಆಡತತ್ತ. ಸೊ ಇದು ಸದ್ಯಕ್ಕೆ ಬಂದಿರೋ ಅಪ್ಡೇಟ್ಸು. ಸೊ ಇದು ಎಷ್ಟು ಕ ಎಷ್ಟು ಒಳ್ಳೇದು ಕೆಟ್ಟದು ನನಗಂತೂ ಗೊತ್ತಿಲ್ಲ. ಸೊ ಇದು ಗೌರ್ಮೆಂಟ್ಗೇನ ಇದು ಯಾವ ಎಲ್ಲರೂ ಕೇಳಿ ಡಿಸಿಷನ್ ತೊಗೊಂಡಾರ, ಹೆಂಗೆ ತೊಗೊಂಡಾರ ನನಗಂತೂ ಗೊತ್ತಿಲ್ಲ. ರಿಪೋರ್ಟ್ಸ್ಗಳು ಬಂದಿರೋ ಪ್ರಕಾರ ಅಂತೂ ಈ ಮ್ಯಾಚ್ ಕನ್ಫರ್ಮ್ ನಡೀತೈತೆ ಐತಿ. ಸೊ ನೋಡ್ಬೇಕು ಏನಾಕತ್ತೋ ಈ ಮ್ಯಾಚ್ ಬಗ್ಗೆ ಅಂತೇಳಿ. ಇನ್ನ ಟೈಮ್ ಐತಿ. ಅದಕ್ಕಾರ ಈ ಮೊನ್ನೆ ಲೆಜೆಂಡ್ಸ್ ಲೀಗ್ ಹಂಗಾಯ್ತು, ಮ್ಯಾಚ್ ಅಂತೂ ಶೆಡ್ಯೂಲ್ ಪ್ರಕಾರ ಇತ್ತು, ಆದ್ರೆ ನಡು ಬಂದೆಲ್ಲ ಅದನ್ನ ಬ್ಯಾಡತ್ ಬ್ಯಾನ್ ಮಾಡಿದ್ರು. ಹಂಗ ಇಲ್ಲಿ ಏಷ್ಯಾ ಕಪ್ದಾಗ ನಡಿಬೋದು, ಆದ್ರೆ ನೋಡಿ ಏನಾಕತ್ತೋ ಗೊತ್ತಿಲ್ಲ. ಆ ಈಗಿನ ಪ್ರಕಾರ ಏನೈತಿ, ಸೆಪ್ಟೆಂಬರ್ ಹದಿನಾಲ್ಕಕ್ಕ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಐತಿ ಅಂತ, ಅದು ಟಿ ಟ್ವೆಂಟಿ ಫಾರ್ಮೆಟ್ ಐತಿ ಸಲ. ನಮ್ಮ India team India team India versus Pakistan, ಅದು ದುಬೈದಾಗೇನ ಐತಿ, ದುಬೈ ಸ್ಟೇಡಿಯಂದಾಗ ಐತಿ ಮ್ಯಾಚ. ಸದ್ಯಕ್ಕೆ ಭಾಳ ಹೋಗ್ಬಿಟ್ಟು ಹೇಳಿ ನಾನು ಅಪ್ಡೇಟ್ನ ಅಪ್ಡೇಟ್ ಯಾವುದು ಇಟ್ಕೊಳಂಗಿಲ್ಲ. ಸೊ ಹಂಡ್ರೆಡ್ ಪರ್ಸೆಂಟ್ ರಿಯಲ್ ಇದು. ಇಂಥ ಏಷ್ಯಾ ಕಪ್ ಇರ್ತಾರೆ ಎಲ್ಲ ಒಫಿಷಿಯಲ್ ಆಗಿ ಬಂದಾಗ ಈಗ ಇನ್ನು ಏನೈತಿ ಶೆಡ್ಯೂಲ್ ಅಡ್ಡ ಬಿಡುಗಡೆ ಬಾಕಿ ಒಂದೈತಿ ಏಷ್ಯಾ ಕಪ್ದು. ಸದ್ಯಕ್ಕೆ ಏನೈತಿ ಯಾವ ಯಾವ ಟೀಮ ಅಂದ್ರೆ ಇದು ಒಂದು main update, India Pakistan match ಇರ್ತೈತಿರೋ ಅದು ಭಾಳ ಅಂದ್ರೆ ಭಾಳ ಮಂದಿ ಕುತೂಹಲ ಇತ್ತು ಏಷ್ಯಾ ಕಪ್ ಒಳಗೆ. ಸೊ ಒಂಥರ ಕ್ರಿಕೆಟ್ ಪ್ರೇಮಿಗಳಿಗೆ ಇದು ಒಂಥರ ಖುಷಿ ಸುದ್ದಿ ಅಂತ ಹೇಳ್ಬೇಕು. ಆದ್ರೆ ಒಂಥರ ದುಃಖ ಸಂಗತಿನೂ ಹೌದು. ಎದಕ್ಕಾರ ಮಾನ್ಯ ಅಷ್ಟೆಲ್ಲ ನಮ್ಮ ಇಂಡಿಯಾದವ್ರ ಮೇಲೆ ಅವ್ರು ನಡೆಸಿ ಆ ಈಗ ಮತ್ತೆ ಅವ್ರ ಮ್ಯಾಚ್ ಆಡೋದ್ರ ಒಂಥರ ಇದು ಹೇ ಅವ್ರ ಮಾನ್ಯ ಹೇಳಿದ ಮಾತಿಗೆ ನಮ್ಗೆ ಇದು ಇಲ್ಲ ಆಕೈತಿ. ಸೊ ಅದಕ್ಕೆ ಐತಿ ಮ್ಯಾಚ್ ಆಡಿಸ್ಬಾರ್ದು. ಇನ್ನೂ ಒಂದೊಂದು ಮಂದಿ ಹಿಂಗೂ ಇರ್ತೈತಿ, ಕ್ರಿಕೆಟ್ನಾಗ ಅದನ್ನ ತರಬಾರ್ದು ಹಂಗೂ ಇರ್ತೈತಿ. ಸೊ ಪರ ವಿರೋಧ ಯಾವ್ದಕ್ಕಾದ್ರೂ ಇರೋದೇ. ಇದನ್ನ ಏನ್ ಮಾಡ್ತಾರೆ ನಿಮ್ಮ ಇಷ್ಟ, ನೀವೇ ಕಮೆಂಟ್ ಮಾಡಬೇಕು. ಇದು ಮ್ಯಾ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಈ ಏಷ್ಯಾ ಕಪ್ನಾಗ ಇಡಬೇಕು ಅಥವಾ ಇಡಬಾರ್ದು ಅಂತ ನೀವು ವಿಡಿಯೋ ತಗೋ ಕಾಮೆಂಟ್ ಮಾಡ್ಬೇಕು. ಅದು ನನ್ನ ಪ್ರಕಾರ ನನ್ನ ಪಾಯಿಂಟ್ ಆಫ್ ವ್ಯೂದಾಗ ಹೇಳಿದ್ರೆ ಈ ಮ್ಯಾಚ್ ಕ್ರಿಕೆಟ್ ದೃಷ್ಟಿಯಿಂದ ಇಡ್ಬೇಕಾರೆ ನಮ್ಮ ದೇಶದ ದೃಷ್ಟಿಯಿಂದ ಐತೆ ಇಡಬಾರ್ದಿತ್ತ. ನಾನು ಕೇಳಿ ಓವರ್ ಹೇಳ್ತೀನಿ, ಈ ಮ್ಯಾಚ್ ಇಡಬಾರ್ದಿತ್ತು. ಸೊ ನೋಡು, ಏನು ಮಾಡಕ್ ಬರಲ್ಲ. ಎ ಸಿ ಸಿದವರು ಎ ಸಿ ಸಿದವರು ಇಂಡಿಯಾ ಪಾಕಿಸ್ತಾನ ಎರಡು ಎರಡು ದೇಶ ಕೇಳೇ ಈ ಡಿಸಿಷನ್ ಬಂದಿರ್ತಾರೋ. ಆದರೂ ಏನೋ ಮಾಡಿ ಒಪ್ಸಿರ್ತಾರೆ ಎ ಸಿ ಸಿದವ್ರು, ಅಂದ್ರೆ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಅನ್ಸುತ್ತೆ ಅದ್ರ ಹೆಸರು. ಸೊ ಅವರೆಲ್ಲ ಒಪ್ಸಿ ಈ ಮ್ಯಾಚ್ ಆಡಿಸ್ತಾರೋ. ಆದ್ರೆ ನೋಡ್ಬೇಕು, ಇನ್ನ ಟೈಮ್ ಭಾಳ. ಸೆಪ್ಟೆಂಬರ್ ಒಂಬತ್ತು, ಸೆಪ್ಟೆಂಬರ್ ಹದಿನಾಲ್ಕು ಐತ್ಲ, ಅಲ್ಲಿವರೆಗೆ ಏನೇನು ಏನೇನು ಬೆಳವಣಿಗೆ ನಡೀತಾವ ಗೊತ್ತಿಲ್ಲ. ಸದ್ಯಕ್ಕೆ ಬಂದಿರೋ ಅಪ್ಡೇಟ್ ಪ್ರಕಾರ ಅಂತೂ ಸೆಪ್ಟೆಂಬರ್ ಹದಿನಾಲ್ಕಕ್ಕೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಐತತ್ತ. ಅದು ಟಿ ಟ್ವೆಂಟಿ ಫಾರ್ಮ್ಯಾಟಾಗ ಸಂಜೆ ಸಂಜೆ ಇರುತ್ತೆ, ಅದನ್ನ ಟೈಮಿಂಗ್ ಏನು ಬೇಕಾಗಿಲ್ಲ. ಸೊ it ಬಂದಿರೋ ಅಪ್ಡೇಟ್ ಪ್ರಕಾರ ಐತಿ ಮ್ಯಾಚ್ ನಡೀತೈತೆ ಅಂತ ಐತೆ. ಇನ್ನು ನೋಡಿ, ಇನ್ನ ಟೈಮ್ ಭಾಳ ಐತಿ, ಬೇಕಾದಂಗೆ ಕ್ಯಾನ್ಸಲು ಆಗ್ಬೋದು ಅಥವಾ ನಮ್ಮ ಇಂಡಿಯಾ ಟೀಮ್ ಭಾಗವಹಿಸ ನಮ್ಮ ಇಂಡಿಯಾ ಟೀಮ್ ಭಾಗವಹಿಸತ್ತೆ ಮೊನ್ನೆ ಭಾಗವಹಿಸಲ್ಲ ತಂದ್ರು, ಮತ್ತೆ ಉಲ್ಟಾ ಹೊಡೆದ್ರೆ ಏನಂದ್ರು, ಇಲ್ಲ ನಾವು ಭಾಗವಹಿಸ್ತೀವಿ ಸೆಪ್ಟೆಂಬರ್ದಾಗ ಅಂತಂದ್ರು. ಎದಕ್ಕಾರ ಅದು ಹೈಬ್ರಿಡ್ ಮಾಡಲ್ ಅಂದ್ರೆ ಇವ್ರು ಫಸ್ಟ್ ಏನೈತಿ ಬಾಂಗ್ಲಾದೇಶದಾಗ ಇರ್ತದೆ, ಬಾಂಗ್ಲಾದೇಶದಾಗ ಇವ್ರದ್ದು ಕಾಣಿಸ್ತೈತಿ ಏಷ್ಯಾ ಕಪ್ಪ. ಸೊ ಅದಕ್ಕೆ ಏನ್ ಮಾಡ್ರು ಇವ್ರು, ಯಾರಿಗೆ ಜಗಳ ಬೇಡತ್ತಿ ಒಯ್ ಸೀದಾ ದುಬೈ ಅಬುಧಾಬಿ ಸ್ಟೇಡಿಯಂದಾಗ ಇಟ್ಟಾರು ಏಷ್ಯಾ ಕಪ್ಪ. ಅದಕ್ಕೆ ಏನೈತಿ ಇದು ಮತ್ತೆ ಇಂಡಿಯಾ ಟೀಮ್ ನಮ್ಮ ಇಂಡಿಯಾ ಟೀಮ್ ಭಾಗವಹಿಸ್ತೈತೆ ಅಂತಂದ್ರು. ಅದು ಭಾಗವಹಿಸಿದ್ದು ಚಲೋ ಆಯ್ತು. ಇಲ್ಲಿಕ ಟ್ರೈ ಸೀರೀಸ ಇಲ್ಲಿಕ ನಮ್ಮ ಇಂಡಿಯಾ ಟೀಮ್ ಪ್ಲೇಯರ್ಸ್ ಒಳಗೆ ಖಾಲಿ ಕುಂಡಿರ್ಬೇಕಾಯ್ತು. ಅದಕ್ಕೆ ಏನೈತಿ ಏಷ್ಯಾ ಕಪ್ ಒಪ್ಕೊಂಡು ಚಲೋನ ಆಗೈತಿ. ಇದಕ್ಕೆ ಟಿ ಟ್ವೆಂಟಿ ಫಾರ್ಮ್ಯಾಟ್ ನಮ್ಮ ಟೀಮ್ ಇಂಡಿಯಾ ಆಡ್ಲಾರ ನೋಡಿ ಭಾಳ ದಿವಸ ಆಗಿತ್ತು. ಏಷ್ಯಾ ಕಪ್ನ ನೋಡ್ಬೋದು ನಮ್ಮ ಟೀಮ್ ಇಂಡಿಯಾ ಅನ್ನೋದು ಸೂರ್ಯಕುಮಾರ್ ಯಾದವ್ ಕ್ಯಾಪ್ಟನ್ಸಿ ಒಳಗೆ ಯಂಗ್ ಟೀಮ್ ಇಂಡಿಯಾ ಏಷ್ಯಾ ಕಪ್ನ ಹೆಂಗೆ ಪರ್ಫಾರ್ಮೆನ್ಸ್ ಮಾಡ್ತಾರ ನೋಡ್ಬೋದು ನೋಡ್ಬೋದು ಬೇಕಾದಂಗೆ. ಈ ಮ್ಯಾ ಪರ್ಟಿಕ್ಯುಲರ್ ಮ್ಯಾಚ್ ನಡೀತೆ ಅನ್ನೋ ಅನ್ನೋದು ಗೊತ್ತಿಲ್ಲ ಪಕ್ಕ. ಏನ ಒಂದು ಈಗ ಬಂದಿರೋ ರಿಪೋರ್ಟ್ಸ್ ಪ್ರಕಾರ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ನಡೀತೈತಿ. ಈಗ ಬಂದಿರೋ ರಿಪೋರ್ಟ್ಸ್ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ನಡೀತೈತಿ ಅಂತ ಹೇಳ್ತೈತಿ. ಮುಂದೆ ನೋಡ್ಬೇಕು ಏನೇನು ಬೆಳವಣಿಗೆ ಯಾಕೋ ಗೊತ್ತಿಲ್ಲ ಸದ್ಯಕ್ಕೆ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.